ಸ್ನೇಹಿತರೆ ನಮಸ್ಕಾರ, ನಾನು ಆನಂದ್. ಸೊ ಇವತ್ತು ನಾನು ಎಲ್ಲಿದ್ದೇನೆಂದರೆ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಮಲ್ಲಾಪುರ ಗ್ರಾಮದ ಹತ್ತಿರ ಇರುವಂಥ ಈ ವಾಣಿಭದ್ರೇಶ್ವರ ದೇವಾಲಯದ ಹತ್ರ ಅದೀನಿ. ಸೊ ನನ್ನ ಹಿಂದ್ಗಡೆ ಏನು ಈ ಬೆಟ್ಟ ಗುಡ್ಡಗಳೆಲ್ಲ ನೋಡ್ತಾ ಇದ್ದೀರಾ, ಇದೆಲ್ಲ ಶಿಲಾಯುಗದ ಕಾಲದಲ್ಲಿ ಆದಿಮಾನವನ ನೆಲೆ. ಸೊ ಇಲ್ಲಿ ನಾವು ಸಾಕಷ್ಟು ಆದಿಮಾನವನ ಚಿತ್ರಗಳು, ಅಂದರೆ ಈ ರೇಖಾಚಿತ್ರಗಳು, ಕುಟ್ಟು ಚಿತ್ರಗಳು, ಈ ಕಲ್ಲಾಸೆಗಳಲ್ಲಿ ಬರೆದಿದಂಥ ಅನೇಕ ರೀತಿಯ ಒಂದು ಪ್ರಾಣಿ ಪಕ್ಷಿಯ ಚಿತ್ರಗಳನ್ನು ನೋಡ್ತೀವಿ. ಅಂದರೆ ಇಲ್ಲಿ ಸುಮಾರು ಇತಿಹಾಸಕಾರರೆಲ್ಲ ಸಂಶೋಧನೆ ಮಾಡಿದ್ದಾರೆ. ಅಂದರೆ ಅವರ ಆದಿಮಾನವರು ಬಳಸುತ್ತಿದ್ದಂತಹ ಈ ಕಲ್ಲಿನ ಆಯುಧಗಳು, ಸೊ ಆ ರೀತಿಯೆಲ್ಲ ಇಲ್ಲಿ ದೊರಕಿದ್ದಾವೆ. ಸೊ ಇದನ್ನು ಮೊಟ್ಟ ಮೊದಲನೇ ಬಾರಿಗೆ ಹೊರ ಜಗತ್ತಿಗೆ ತೋರಿಸಿದ್ದು ಯಾರಪ್ಪ ಅಂದರೆ ಈ ಬ್ರಿಟಿಷರು. ಸುಮಾರು 106 ವರ್ಷಗಳ ಹಿಂದೆ ಒಬ್ಬ ಬ್ರಿಟಿಷ್ ಅಧಿಕಾರಿ ಇಲ್ಲಿ ಬಂದು ಇಲ್ಲಿರುವಂಥ ಆದಿಮಾನವನ ಚಿತ್ರಗಳನ್ನು ಸಂಗ್ರಹಿಸಿ ಅದನ್ನೆಲ್ಲ ಒಂದು ಡಾಕ್ಯುಮೆಂಟ್ರಿ ಮಾಡ್ತಾನೆ. ಸೊ ಆತ ಬಂದು ಹೋಗಿದ್ದಕ್ಕೆ ಒಂದು ಸಾಕ್ಷಿಯನ್ನು ಬಿಟ್ಟು ಹೋಗ್ತಾನೆ. ಸೊ ಅದು ಏನಪ್ಪ ಅಂತಂದರೆ ಈ ವಿಡಿಯೋದಲ್ಲಿ ನಮ್ಗೆ ಇವತ್ತು ತೋರ್ಸೋಕೆ ಬಂದಿದ್ದೀನಿ ಸ್ನೇಹಿತರೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಅದನ್ನು ಏನಂತ ನೋಡೋಣ ಬನ್ನಿ. ಸೊ ಈ ಒಂದು ಕಲ್ಲಾಸರೆ ಕೆಳಗಡೆ ನೋಡ್ತಾ ಇರ್ಬೋದು, ಸಾಕಷ್ಟು ಚಿತ್ರಗಳನ್ನು ಬಿಡಿಸಿದ್ದಾರೆ ಸ್ನೇಹಿತರೆ. ನೋಡಿ ಇಲ್ಲಿ 3/9/1918. ಸೊ ಆವತ್ತು ಆತ ಬಂದಿದ್ದಂತಹ ದಿನಾಂಕವನ್ನು ಇಲ್ಲಿ ಬರೆದೇ ಹೋಗಿದ್ದಾನೆ. ಸುಮಾರು 106 ವರ್ಷಗಳು ಕಳೆದರೂ ಸಹ ನೋಡಿ ಆ ಪೇಂಟಿಂಗ್ ಹಾಗೇ ಇದೆ. ಈ ಆದಿಮಾನವ ಚಿತ್ರ ಜೊತೆಗೆ ಹಂಗೆ ಇದೆ. ಇದು ಇನ್ನೂ 100 ವರ್ಷ ಹೋದ್ರೂ ಅದು ಏನಾಗಲ್ಲ, ಮಾಸದೇ ಇಲ್ಲ. ಯಾಕಂದರೆ ಈ ಒಂದು ಇಂಥ ಒಂದು ಸ್ಥಳಗಳನ್ನು ನೋಡಿ ಆದಿಮಾನವರು ಚಿತ್ರಗಳನ್ನು ಬರ್ತಿದ್ರು. ಯಾಕಂದರೆ ಇಲ್ಲಿ ನೋಡ್ತಿರೋದು ಇದೊಂದು ಕಲ್ಲು ಪೊಟ್ರೆ, ಅಂದರೆ ಈ ಮಳೆ ಬಂದರೆ ಈ ಮಳೆಯ ಹನಿ ಇದೆಲ್ಲ ಇಲ್ಲೇ ಸ್ಟಾಪ್ ಆಗ್ಬಿಡುತ್ತೆ, ಈ ಮುಂದ್ಗಡೆ ಬರಲ್ಲ. ಏಕೆಂದರೆ ಇಲ್ಲಿ ಬಿಸಿಲನ್ನು ತಾಕೋದಿಲ್ಲ, ಮಳೆ ನೀರನ್ನು ಬರೋದಿಲ್ಲ. ಇನ್ನು 100 ವರ್ಷನೂ 200 ವರ್ಷ ಆದರೂ ಸಹ ಈ ಡೇಟು ಹೋಗಲ್ಲ, ಇಲ್ಲಿರುವ ಚಿತ್ರಗಳು ಹೋಗಲ್ಲ. ಸೊ ಇಂಥ ಒಂದು ಸ್ಥಳಗಳನ್ನೇ ಆಯ್ಕೆ ಮಾಡಿಕೊಂಡು ಆದಿಮಾನವರು ಚಿತ್ರಗಳನ್ನು ಬರ್ತಾಯಿದ್ರು. ಇದು ನಮ್ಮವ್ರ ಕಡೆಗೆ ನೋಡಿ ಸ್ನೇಹಿತರೆ. ಮತ್ತು ಇದು ಆದಿಮಾನವರು ಏನಪ್ಪ ಕನ್ನಡ ಬರ್ದಾರಂತ ಅನ್ಕೊಂಬೇಡ್ರಿ, ಈ ನಮ್ಮ ಲೇಟೆಸ್ಟ್ ಆದಿಮಾನವನ ಚಿತ್ರ ಇದು. ಫ್ರೆಂಡ್ಸ್, ಈ ಮಾಹಿತಿ ನಿಮ್ಗೆ ಹೇಗೆ ಅನಿಸ್ತದನ್ನು ಕಮೆಂಟ್ ಮಾಡಿ. ಸೊ ಇನ್ನೂ ಯಾರು ಈ ವಿಡಿಯೋಗೆ ಯಾರು ಲೈಕ್ ಮಾಡಿಲ್ಲ, ಲೈಕ್ ಮಾಡಿ, ಹಾಗೂ ಈ ವಿಡಿಯೋ ಇನ್ನಷ್ಟು ಜನರಿಗೆ ತಲುಪಲು ಶೇರ್ ಮಾಡಿ. ಸೊ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ನಮಸ್ಕಾರ.